ಶಿಕ್ಷಕನಾಗಲು ಯಾವ ಜನ್ಮದ ಪುಣ್ಯದ ಫಲವೋ ನನ್ನ ಭಾಗ್ಯವೋ. ಇದು ನಾನು 1987ನೇ ಇಸ್ವಿಯಲ್ಲೇ ಕವನ ಬರೆದ್ಬಿಟ್ಟಿದ್ದೀನಿ. ಅರ್ಥ ಆಯ್ತಾ? ನನ್ನ ಎಲ್ಲ ಅಧಿಕಾರಿಗಳು ಅದಕ್ಕೆ ಹೆಚ್ಚಾಗಿ ನನಗೆ ಸ್ಫೂರ್ತಿ ಕೊಟ್ಟು ನನ್ನ ಹೆಂಡತಿ.
ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ ನಾಗೇಶ್ರವರು. ಅವರಿಗೆ ನಮ್ಮ ಮಂಚೇಗೌಡನ ಕೊಪ್ಪಲು ಕ್ಷೇಮಾಭಿವೃದ್ಧಿ ಸಂಘದಿಂದ ನಮ್ಮ ಚಾಮರಾಜ ಕ್ಷೇತ್ರದ ಕೆ ಹರೀಶ್ ಗೌಡರ ಪರವಾಗಿ ನಾನು ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷನಾದ ರವಿ ಮಂಚೇಗೌಡನ ಕೊಪ್ಪಲು ಆದ ನಾವೆಲ್ಲ ನಮ್ಮ ಶಿಕ್ಷಕರಿಂದ ಇಲ್ಲಿ ಅವರ ಹಿತೈಷಿಗಳು ಈ ದಿನ ಅವರಿಗೆ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದಾವೆ. ಮುಂದೆ ಅವರ ನಿವೃತ್ತಿ ಜೀವನ ಚೆನ್ನಾಗಿರಲಿ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ.
ಒಬ್ಬ ಶಿಕ್ಷಕನಿಗೆ ಸಂತೋಷ ಪಡೋದೇ ಮಕ್ಕಳ ಬಗ್ಗೆ. ನಾನೇನಾರ ಚೆನ್ನಾಗಿ ಬದುಕಿದ್ದೀನಿ, ನಾನು ಇನ್ನೂ ಬದುಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅಂದರೆ ನಾನು 40 ವರ್ಷ ಸೇವೆ ಮಾಡಿದ್ದೀನಿ. ಈ ಸೇವೆಯಲ್ಲಿ ನನ್ನ ಮೊದಲನೇ ಆದ್ಯತೆ ನನ್ನ ಮಕ್ಕಳೇ. ಅವರಿಂದ ಇವತ್ತು ನಾವು ಜೀವನ ಮಾಡ್ತಾ ಇರೋದು, ಸಂಬಳ ತಗೋತಾ ಇರೋದು. ಅವ್ರು ಬಿಟ್ಟರೆ ನನಗೆ ಯಾವುದೂ ಆಸ್ತಿ ಇಲ್ಲ. ಸಂಬಳ ಕಡಿಮೆ ಕೊಡಲಿ, ಹೆಚ್ಚು ಕೊಡಲಿ, ಏನೇ ಕೊಡಲಿ, ಶಿಕ್ಷಕ ಮನಸ್ಸು ಮಾಡಿದ್ರೆ ಒಬ್ಬ ವಿದ್ಯಾರ್ಥಿನ ಏನು ಬೇಕಾದ್ರೂ ಮಾಡ್ಬೋದು. ಕಳ್ಳನ್ನು ಮಾಡ್ಬೋದು, ಸುಳ್ಳನ್ನು ಮಾಡ್ಬೋದು, ಒಬ್ಬ ಮೇಲ್ಮಟ್ಟದ ಒಬ್ಬ ವ್ಯಕ್ತಿಯನ್ನು ಮಾಡ್ಬೋದು. ಇದು ಶಿಕ್ಷಕನಲ್ಲಿರ್ತದೆ, ಯಾರ ಕೈಲೂ ಸಾಧ್ಯ ಇಲ್ಲ ಸರ್. ಮನೇಲಿ ಒಂದು ಮಗು ನೋಡ್ಕೊಳ್ಳೋದು ಕಷ್ಟ. ಆದ್ರೆ ನಾವು ಶಾಲೆಯಲ್ಲಿ ನಮ್ಮ ಶಾಲೆಗೆ ಮಂಚೇಗೌಡ 500 ಮಕ್ಕಳಿದ್ದಾರೆ. ಇದು ನಮ್ಮ ತಾಲೂಕಿನ ಅತಿ ಹೆಚ್ಚು ಸಂಖ್ಯೆ ಇರುವಂಥ ಶಾಲೆ. ಅದು ನನಗೆ ಹೆಮ್ಮೆ ಇದೆ. ಎಷ್ಟೊಂದು ಜನ ಬಂದು ನನಗೆ ಬೀಳ್ಕೊಡುಗೆ ಕೊಡ್ತಾರೆ ಅಂದರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ, ರಕ್ತ ಬರ್ತಾ ಇದೆ, ಸಂತೋಷ ಬರ್ತಾ ನನಗೆ ಗೊತ್ತಾಗ್ತಾ ಇಲ್ಲ.
ಇದು ನಮ್ಮ ಗ್ರಾಮದ ಮಂಚೇಗೌಡನಕೊಪ್ಪಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಪಬ್ಲಿಕ್ ಶಾಲೆಯಲ್ಲಿ ಇದುವರೆಗೆ ಸೇವೆಯನ್ನು ಸಲ್ಲಿಸಿ ನಮ್ಮ ಶಾಲೆಯ ಎಲ್ಲ ಹಿತಗಳನ್ನು ಕಾಪಾಡಿ, ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿಯನ್ನು ಕಾಪಾಡಿ, ಎಲ್ಲ ಶಿಕ್ಷಕವೃಂದದವರು ಕೂಡ ಅವರು ಸ್ನೇಹಪರವಾಗಿ ಪೋಷಕರಿಗೂ ಕೂಡ ಬಹಳ ಒತ್ತಾಸೆಯಾಗಿ ನಿಂತ್ಕೊಂಡು ನಮ್ಮ ವಿದ್ಯಾರ್ಥಿಗಳ ಸಂಖ್ಯೆ, ನಮ್ಮ ಶಾಲೆಯ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಪ್ರವೇಶಾತಿಯಲ್ಲೂ ಕೂಡ ಅತಿ ಹೆಚ್ಚು ಪಡಿಬೇಕು ಅನ್ನುವಂಥ ಉದ್ದೇಶಗಳಿಂದ ನಾಗೇಶ್ರವರು ಸೇವೆಯನ್ನು ಸಲ್ಲಿಸಿರುವಂಥದ್ದು ನಮ್ಮ ಗ್ರಾಮದ ಶಾಲೆಗೆ ಭಾಳ ತುಂಬ ಒಳ್ಳೆಯ ಹೆಸರು ಬಂದಿದೆ. ವಿದ್ಯಾರ್ಥಿಗಳು ಕೂಡ ಅಷ್ಟೇ ಒಂದು ಖುಷಿಯಿಂದ ಇದ್ದಾರೆ ಇವತ್ತು ಅವರ. ಯಾಕಂದರೆ ಸರ್ಕಾರಿ ಸೇವೆ ಅಂದಮೇಲೆ ಅವರು ನಿವೃತ್ತಿ ಇರಲೇಬೇಕು, ಹಾಗಾಗಿ ನಿವೃತ್ತಿಯನ್ನು ಹೊಂದಿದ್ದಾರೆ. ಒಂದು ಕಡೆ ಜೀವನದಲ್ಲಿ ವೃತ್ತಿಯನ್ನು ಹೊಂದಿದ್ರೂ ಕೂಡ ದುಃಖ ಆದರೂ ಕೂಡ ಆ ವೃತ್ತಿಯಿಂದ ನಾವು ಈಚೆ ಬರಲೇಬೇಕು. ನಾವು ಏನು ವೃತ್ತಿಯನ್ನು ಮಾಡಿದ್ದೇವೆ ಆ ವೃತ್ತಿ ನಮಗೆ ತೃಪ್ತಿದಾಯಕವಾಗಿತ್ತಾ ಅನ್ನುವಂತಹ ಪ್ರಶ್ನಾರ್ಥಕ ಚಿಹ್ನೆ ನಮ್ಮನ್ನು ಕಾಡ್ತಾ ಇರುತ್ತೆ. ಆದರೆ ಅದೆಲ್ಲ ಮೀರಿ ಒಳ್ಳೆಯ ಸೇವೆಯನ್ನು ಸಲ್ಲಿಸಿದ್ದಾರೆ ನಾಗೇಶ್ರವರು. ಅವರಿಗೆ ನಮ್ಮ ಮಂಚೇಗೌಡನ ಕೊಪ್ಪಲು ಕ್ಷೇಮಾಭಿವೃದ್ಧಿ ಸಂಘದಿಂದ ನಮ್ಮ ಚಾಮರಾಜ ಕ್ಷೇತ್ರದ ಕೆ ಹರೀಶ್ ಗೌಡರ ಪರವಾಗಿ ನಾನು ಚಾಮರಾಜ ಕ್ಷೇತ್ರದ ಇಂದಿರಾ ಗಾಂಧಿ ಬ್ಲಾಕಿನ ಅಧ್ಯಕ್ಷನಾದ ರವಿ ಮಂಚೇಗೌಡನಕೊಪ್ಪಲು ಆದ ನಾವೆಲ್ಲ ನಮ್ಮ ಶಿಕ್ಷಕರಿಂದ ಇಲ್ಲಿ ಅವರ ಹಿತೈಷಿಗಳು ಈ ದಿನ ಅವರಿಗೆ ಬೀಳ್ಕೊಡುಗೆಯನ್ನು ಕೊಡ್ತಾ ಇದ್ದೇವೆ. ಮುಂದೆ ಅವರ ನಿವೃತ್ತಿ ಜೀವನ ಚೆನ್ನಾಗಿರಲಿ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳ್ತಾ ನಮ್ಮ ಮಂಚೇಗೌಡನಕೊಪ್ಪಲು ಹಿರಿಯ ಪ್ರಾಥಮಿಕ ಶಾಲೆಗೆ ಇನ್ನೂ ಕೂಡ ಒಂದು ಮಾರ್ಗದರ್ಶನವನ್ನು ಕೊಡಲಿ ಅಂತೇಳಿ, ನಮ್ಮ ಜೊತೆ ಇರಲಿ ಅಂತೇಳಿ ನಿಮ್ಮೊಡನೆ ನಾವು ಅವರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಅವರಿಗೆ ಒಳ್ಳೆಯದಾಗಲಿ, ಮುಂದಿನ ಜೀವನ ನಿವೃತ್ತಿಯ ಜೀವನ ಚೆನ್ನಾಗಿರಲಿ ಅಂತೇಳಿ ನಾನು ಮತ್ತೊಮ್ಮೆ ನಮ್ಮ ಗ್ರಾಮ ದೇವತೆ ಎಲ್ಲ ದೇವತೆಗಳ ಪರವಾಗಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಒಬ್ಬ ಶಿಕ್ಷಕನಿಗೆ ಸಂತೋಷ ಪಡೋದೇ ಮಕ್ಕಳ ಬಗ್ಗೆ. ನಾನೇನಾರು ಚೆನ್ನಾಗಿ ಬದುಕಿದ್ದೀನಿ, ನಾನು ಇನ್ನೂ ಬದುಕ್ತಾ ಇದ್ದೀನಿ, ಬಾಳ್ತಾ ಇದ್ದೀನಿ ನನ್ನ ಜೀವನದಲ್ಲಿ ಅಂದರೆ ನಾನು 40 ವರ್ಷ ಸೇವೆ ಮಾಡಿದ್ದೀನಿ. ಈ ಸೇವೆಯಲ್ಲಿ ನನ್ನ ಮೊದಲನೇ ಆದ್ಯತೆ ನನ್ನ ಮಕ್ಕಳೇ. ಅವರಿಂದ ಇವತ್ತು ನಾವು ಜೀವನ ಮಾಡ್ತಾ ಇರೋದು, ಸಂಬಳ ತಗೋತಾ ಇರೋದು. ಅವ್ರು ಬಿಟ್ಟರೆ ನನಗೆ ಯಾವುದೂ ಆಸ್ತಿ ಇಲ್ಲ. ಇವತ್ತು ಕೆಳ ಹಂತದಿಂದ ಮೇಲ್ ಹಂತದವರೆಗಿದ್ದಾರೆ. ಇವತ್ತೇನಾರು ನಾನು ಖುಷಿ ಪಡ್ತಾ ಇರೋದು ನನ್ನ ವಿದ್ಯಾರ್ಥಿಗಳೇ ಸರ್. ಭಯಂಕರ ಆಗಿದೆ, ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ. ಅದರಲ್ಲಿ ಒಬ್ಬ ಟೀಚರು ಅವನ್ನ ಉದ್ಯೋಗಕ್ಕೆ ನೇಮಕ ಮಾಡೋದು ಒಬ್ಬ ವಿದ್ಯಾರ್ಥಿನ ತಿದ್ದಿ ಅಂತ. ಮನೇಲಿ ಒಂದು ಮಗು ನೋಡ್ಕೊಳ್ಳೋದು ಕಷ್ಟ. ಆದರೆ ನಾವು ಶಾಲೆಯಲ್ಲಿ ನಮ್ಮ ಶಾಲೆಗೆ ಮಂಚೇಗೌಡನಕೊಪ್ಪಲು 500 ಮಕ್ಕಳಿದ್ದಾರೆ. ಇದು ನಮ್ಮ ತಾಲೂಕಿನ ಅತಿ ಹೆಚ್ಚು ಸಂಖ್ಯೆ ಇರುವಂಥ ಶಾಲೆ. ಅದು ನನಗೆ ಹೆಮ್ಮೆ ಇದೆ. ನಾವು ಯಾವಾಗ ನಾವು ಮಕ್ಕಳನ್ನ ನೋಡ್ಕೊಳ್ಳಿ ಅಂತ ಬಿಟ್ಟಾಗ ನಮಗೆ ಅದು ಕಷ್ಟ ಅನಿಸಲ್ಲ. ಬೇಕಾದಷ್ಟು ಪೇರೆಂಟ್ಸಿಂದ ಆಗಿದೆ, ಇಲಾಖೆಯಿಂದ ಆಗಿರ್ಬೋದು, ಪೋಷಕರಿಂದ ಆಗಿರ್ಬೋದು, ಅದು ಸಹಜ. ಅದನ್ನು ಬಗೆಹರಿಸ್ಕೊಂಡು ನಾವು ಇಲ್ಲಿವರೆಗೂ ನಾನು 40 ವರ್ಷ ಸೇವೆ ರಿಟೈರ್ಡ್ ಆಗ್ತಾಯಿಲ್ಲ, ಅದು ಇವತ್ತು ನನಗೆ ಹ್ಯಾಪಿ. ಕೆಲಸ ಮಾಡಿದ್ರು ಕೊಡ್ತಾರೆ, ಮಾಡದೇ ಇರೋ ಕೊಡ್ತಾರೆ. ಕೆಲವ್ರಿಗೆ ಶಿಕ್ಷೆ ಆಗ್ಬೋದು, ಕೆಲವ್ರಿಗೆ ಶಿಕ್ಷೆ ಆಗದೇ ಇರ್ಬೋದು. ನನಗೆ ಪಡ್ಕೊಂಡಿದ್ದು ಮೊದಲನೇ ಆಸ್ತಿ ಮಕ್ಕಳು, ಎರಡನೇ ಆಸ್ತಿ ನನ್ನ ಜೀವನಕ್ಕೆ ಬೇಕಾದ ಸಂಬಳ ಪಡ್ಕೊಂಡಿರ್ಬೋದು. ಆದರೆ ಸರ್ಕಾರ ನನ್ನ ಗುರುತಿಸಿ ಸುಮಾರು ಸರ್ಕಾರಿ 10 ಪ್ರಶಸ್ತಿಗಳನ್ನು ಕೊಡ್ತು ನನಗೆ. ಜನ ಮೆಚ್ಚಿದ ಶಿಕ್ಷಕ, ತಾಲೂಕು ಪ್ರಶಸ್ತಿ, ತಾಲೂಕು ಮಟ್ಟದ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ನನಗೆ ಇಂಗ್ಲೆಂಡ್ ವತಿಯಿಂದ ಯೂನಿಸೆಫ್ ಅವಾರ್ಡು, ಸಂಘ ಸಂಸ್ಥೆಗಳು ಹತ್ತಾರು ಪ್ರಶಸ್ತಿಗಳು, ಅತ್ಯುತ್ತಮವಾದಂಥ ಪ್ರಶಸ್ತಿ ರಾಜ್ಯ ಪ್ರಶಸ್ತಿ 2008ರಲ್ಲಿ ಯಡಿಯೂರಪ್ಪನ ನೀಡಿದ್ದಾರೆ. 2012ರಲ್ಲಿ ಪ್ರಣಬ್ ಮುಖರ್ಜಿಯವರು, ಮನಮೋಹನ್ ಸಿಂಗ್ ಅವರು ನನಗೆ ರಾಷ್ಟ್ರ ಪ್ರಶಸ್ತಿ ನೀಡಿದ್ದಾರೆ. 2014ರಲ್ಲಿ ಗ್ಲೋಬಲ್ ಸಂಸ್ಥೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ನೀಡಿದ್ದಾರೆ. ಇಷ್ಟು ಪ್ರಶಸ್ತಿ ತಗೊಂಡು ನಾನು ಹೇಗಪ್ಪ ನಿಭಾಯಿಸೋದು ರಿಟೈರ್ಡ್ ಆಗಂಟ ಅಂದ್ಕೊಂಡು ಅದನ್ನು ಕಾಪಾಡ್ಕೊಂಡು ಬಂದು ಇವತ್ತು ಉತ್ತಮವಾದಂಥ ಎಲ್ಲರ ಸಹಕಾರದಿಂದ, ಇದು ಒಬ್ಬರಲ್ಲ, ಪೇರೆಂಟ್ಸ್ ಇರ್ಬೋದು, ನನಗೆ ಪ್ರಶಸ್ತಿ ನಾನು ಒಬ್ಬ ಪಡ್ಕೊಂಡಿಲ್ಲ, ನನಗೆ ಕೊಟ್ಟಿದ್ದಂಥ ನನ್ನ ಏನು ನನ್ನ ಜೊತೆ ಕೆಲಸ ಮಾಡಲ್ಲ ನನ್ನ ಶಿಕ್ಷಕ ಬಳಗ 155 ಜನ ನನ್ನ ಜೊತೆ ಕೆಲಸ ಮಾಡಿದ್ದಾರೆ. ಅಷ್ಟು ಜನದ ಕಾಣಿಕೆ. ಈ ಮಕ್ಕಳು ನನ್ನನ್ನು ಹೊಗಳ್ಕೊಂಡು ಪೇರೆಂಟ್ಸ್ಗೆ ಹೋಗಿ ಆ ಪೇರೆಂಟ್ಸ್ ಹೊಗಳಿದ್ರಲ್ಲ, ಅದು ಕಾಣಿಕೆ. ಸರ್ಕಾರದ ಇಲಾಖೆಗಳು ನನಗೆ ಪ್ರೋತ್ಸಾಹ ಕೊಟ್ಟು ಬೆಂಬಲ ಕೊಟ್ಟರೆ ಅದು ಕಾಣಿಕೆ. ಇದೆಲ್ಲರ ಪ್ರತಿಫಲ ಇವತ್ತು ನಾನು ಇಷ್ಟೊಂದು ಜನ ಬಂದು ನನಗೆ ಬೀಳ್ಕೊಡುಗೆ ಕೊಡ್ತಾರೆ ಅಂದರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆಯೋ, ರಕ್ತ ಬರ್ತಾಯಿದೆಯೋ, ಸಂತೋಷ ಬರ್ತಾ ನನಗೆ ಗೊತ್ತಾಗ್ತಾ ಇಲ್ಲ. 100% ಇನ್ನೂ ಹೆಚ್ಚಿನ ವರ್ಷ ಮಾಡಬೇಕು ಅಂತ ಮನಸ್ಸಿದೆ. ಆದರೆ ಇಲಾಖೆಯಲ್ಲಿರುವಂಥ ಒಂದು ಒತ್ತಡದಲ್ಲಿ HM ಕೆಲಸ ಮಾಡೋದು ಭಾಳ ಕಷ್ಟ. ರಾಷ್ಟ್ರ ಪ್ರಶಸ್ತಿ ಕೇಂದ್ರ ಸರ್ಕಾರ ಇನ್ನೂ 2 ವರ್ಷ ಕೊಟ್ಟಿದೆ. ನಾನು ರಾಜ್ಯ ಸರ್ಕಾರದಲ್ಲಿ ಅದು ಅನುಮತಿ ಪಡ್ಕೋಬೋದಾಗಿತ್ತು. ಸಾಕು, 41 ವರ್ಷ ಕೊಟ್ಟಿದೆ, ಬೇರೆಯವರಿಗೆ ಕೆಲಸ ಸಿಕ್ಕಲಿ, ಇದರಲ್ಲೂ ತೃಪ್ತಿ ಇದೆ, ಸಂತೋಷ ಇದೆ. ಹೌದು, 100% ನಾನು ಶಿಕ್ಷಕನಾಗಲು ಯಾವ ಜನ್ಮದ ಪುಣ್ಯದ ಫಲವೋ ನನ್ನ ಭಾಗ್ಯವು. ಇದು ನಾನು 1987ನೇ ಇಸ್ವಿಲೇ ಕವನ ಬರೆದ್ಬಿಟ್ಟಿದ್ದೀನಿ. ಅರ್ಥ ಆಯ್ತಾ? ನನ್ನ ಎಲ್ಲ ಅಧಿಕಾರಿಗಳು ಅದಕ್ಕೆ ಹೆಚ್ಚಾಗಿ ನನಗೆ ಸ್ಫೂರ್ತಿ ಕೊಟ್ಟು ನನ್ನ ಹೆಂಡ್ತಿ. ಅರ್ಥ ಆಯ್ತು? 100% ನಾನು ಯಾವತ್ತೂ ಸಮಯ ಪಾಲನೆ ಮಾಡೋದ್ರಲ್ಲಿ ಅವಳು ಮೊದಲನೇ ಕೈ. ನನ್ನ ಬಂಧು ಬಳಗ, ನನ್ನ ಹೆಣ್ಣು ಮಕ್ಕಳು, ನನ್ನ ಶಿಕ್ಷಕರಿಂದ ನಾನು ಯಾರನ್ನೇ ಬಿಡಂಗಿಲ್ಲ ಕೊನೆ ಅಂತ ನಾನು. ಅರ್ಥ ಆಯ್ತಾ? ನೋಡಿ, ನನ್ನ ಗ್ರಾಮಸ್ಥರಿಗೆ ನನ್ನ ಹೇಳಿದ್ರು, ನಮ್ಗೆ ಎಷ್ಟು ಸಪೋರ್ಟ್ ಕೊಟ್ಟಿದ್ದಾರೆ ಅಂದರೆ, ಈ ವರ್ಷ ಹೋಬಳಿ ಮಟ್ಟ ಕ್ರೀಡಾಕೂಟಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ, ಕಲಿಕಾ ಹಬ್ಬಕ್ಕೆ ಸಪೋರ್ಟ್ ಕೊಟ್ಟಿದ್ದಾರೆ, ಶಾಲೆಯಲ್ಲಿ, ಆಮೇಲೆ ಮೆಟ್ರಿಕ್ ಮೇಳ, ಈ ಥರ ಯಾವ ಶಾಲೆಯಲ್ಲಿ ಹೋದ್ರೂ ಇರುತ್ತೆ. ನೀವು ಹೇಳಂಗೆ 5% ಅದನ್ನು ನಿಭಾಯಿಸ್ಕೊಂಡು ಹೋಗೋಣ ಹೆಡ್ ಮಾಸ್ಟ್ರು. ನಾನು ಹೇಳೋದು ಒಂದೇ ಒಂದು, ನಾನು ರಾಜ್ಯ ಪ್ರಶಸ್ತಿ ರಾಷ್ಟ್ರಪತಿ ಇದೇ ಥರ ನಿಮ್ಮ ಮಾಧ್ಯಮದಲ್ಲಿ ಕೇಳಿದರೆ ಪತ್ರಿಕೆಲ್ಲ ಪ್ರಕಟ ಆಗಿತ್ತು. ನಾನು ಒಂದೇ ಒಂದು ಪದ ಬಳೋದು, ಮನಸ್ಸು. ಸಂಬಳ ಕಡಿಮೆ ಕೊಡಲಿ, ಹೆಚ್ಚು ಕೊಡಲಿ, ಏನೇ ಕೊಡಲಿ, ಶಿಕ್ಷಕ ಮನಸ್ಸು ಮಾಡಿದ್ರೆ ಒಬ್ಬ ವಿದ್ಯಾರ್ಥಿನ ಏನು ಬೇಕಾದ್ರೂ ಮಾಡ್ಬೋದು. ಕಳ್ಳನ್ನು ಮಾಡ್ಬೋದು, ಸುಳ್ಳನ್ನು ಮಾಡ್ಬೋದು, ಒಬ್ಬ ಮೇಲ್ಮಟ್ಟದ ಒಬ್ಬ ವ್ಯಕ್ತಿಯನ್ನು ಮಾಡ್ಬೋದು. ಇದು ಶಿಕ್ಷಕನಲ್ಲಿರ್ತದೆ, ಯಾರ ಕೈಲೂ ಸಾಧ್ಯ ಇಲ್ಲ ಸರ್. ಆ ಮನಸ್ಸಿನಲ್ಲಿ ಅವರೇ ಬದಲಾವಣೆ. ಇಲಾಖೆ ನೀವು ಮೊಬೈಲ್ ತರಬೇಡ ಅಂದ್ರೆ ಗುಟ್ಟಲ್ಲಿ ಮಾಡ್ತಾ ಇರ್ತಾರೆ, ಹೆಡ್ ಮಾಸ್ಟರ್ ನೋಡೋಕ್ಕಾಗಲ್ಲ. ಇಲಾಖೆ ಎಷ್ಟೇ ಆದೇಶ ಮಾಡಿದ್ರು ಅದು ನೋಡೋಕ್ಕಾಗಲ್ಲ. ಇವತ್ತು ಮೊನ್ನೆ ಮೊನ್ನೆ ನೋಡಿ, ಮಕ್ಕಳದ ಕಣ್ಣನ್ನು ಪತ್ತೆ ಮಾಡಿ ಊಟ ಕೊಡೋಂಥ ವ್ಯವಸ್ಥೆ ಪೇಪರೆಲ್ಲ ಬಂದಿದೆ. ಇಲಾಖೆ ಏನೇ ಮಾಡಿದ್ರು ಶಿಕ್ಷಕನ ಮನಸ್ಸು ಕೇಂದ್ರೀಕೃತವಾಗಿರಬೇಕು. ಆ ಮನಸ್ಸು ಮಾಡಿದ್ರೆ ಅವನು ಏನು ಬೇಕಾದ್ರೂ ಸಾಧನೆ ಮಾಡಬೇಕಂದ್ರೆ ನನ್ನ ಪ್ರಯತ್ನ. ಇವತ್ತು ನಾನು ಚೆನ್ನಾಗಿ ಬದುಕ್ತಾ ಇದ್ದೀನಿ, ನಾನು ಬಾಳ್ತಾ ಇದ್ದೀನಿ ಅಂದರೆ ಮೊದಲನೇ ಸ್ಥಾನ ನನ್ನ ಮಕ್ಕಳು, ಸ್ಕೂಲ್ ಮಕ್ಕಳು, ಆಮೇಲೆ ನನ್ನ ಕುಟುಂಬ, ಆಮೇಲೆ ನನ್ನ ಶಿಕ್ಷಕ ಕುಟುಂಬ, ನನ್ನ ಪೋಷಕ ಬಂದು, ಈ ಥರ ಒಂದೊಂದು ಹಂತ ಹೋಗೋಯ್ತದೆ. ಒಬ್ಬನೇ ಏನೋ ಸಾಧನೆ ಮಾಡೋಕ್ಕಾಗಲ್ಲ, ಶಿಕ್ಷಕನೇ ಮನಸ್ಸು ಮಾಡಬೇಕು. ಯಾವುದೇ MHRDಯಿಂದ ಏನೇ ಕಾನೂನು ಮಾಡಿದ್ರು ಪಾಠ ಮಾಡೋರು ಕೊನೆ ಅಂತ ಶಿಕ್ಷಕ. ಅವನು ಏನು ಬೇಕಾದ್ರೂ ಮಾಡ್ಬೋದು ಸರ್. ನೀವೇನೇ ಖರ್ಚು ಮಾಡಿ ಏನೇ ಆದೇಶ ಮಾಡಲಿ, ಆ ಶಿಕ್ಷಕನ ಮನಸ್ಸು ಕೇಂದ್ರೀಕೃತವಾಗಿ ಖಂಡಿತ ಮಾಡ್ಬೋದು. ಈಗ ನಾನು ಮಂಚೇಗೌಡನ ಕೊಪ್ಪಲು ಬಂದೆ, 366 ಮಕ್ಕಳಿದ್ದು ಕೇವಲ ಒಂದು ವರ್ಷ 472 ಮಾಡಿದ್ದೀನಿ ಅಂದರೆ ಅದು ನನಗೆ ಗೊತ್ತಿ, ನಾನೇ ಪ್ರಶ್ನೆ ಹಾಕತ್ತೀನಿ. ಒಂದು ದಿವಸ ಮನೆ ಮನೆಗೆ ಹೋಗಿ ಆ ಮಕ್ಕಳನ್ನ ಕರೆದಿಲ್ಲ. ಅದು ಅಡ್ವರ್ಟೈಸ್ ಏನಾಗುತ್ತೆ ಅಂದರೆ, ಮಕ್ಕಳನ್ನ ನೋಡ್ಕೊಂಡಾಗ ಮಕ್ಳು ಹೋಗಿ ಅಪ್ಪನಿಗೆ ಹೇಳ್ತಾರೆ, ಅಪ್ಪ ಹೋಗಿ ಅರಳಿ ಮರ ಹೇಳ್ತಾರೆ, ಅರಳಿ ಮರ ಹೋಗಿ ತಾಲೂಕು ಪಂಚಾಯತಿಗೆ, ತಾಲೂಕು ಜಿಲ್ಲಾ, ಈ ಥರ ಸ್ಪ್ರೆಡ್ ಆದಾಗ ಶಾಲೆ ಅಭಿವೃದ್ಧಿ ಗೊತ್ತಾಗ್ತದೆ.
ಒಂದು ಕಡೆ ಅವ್ರಿಗೆ ಶುಭಾಶಯ ಕೋರಬೇಕು, ಯಾಕಂದರೆ ನಿವೃತ್ತಿ ಜೀವನ ಅವ್ರಿಗೆ ದೇವರು ಆರೋಗ್ಯ ಐಶ್ವರ್ಯ ಎಲ್ಲ ಕಣ್ಣು ಕಾಪಾಡಲಿ ಅಂತೇಳಿ. ಇನ್ನೊಂದು ಕಡೆ ಒಂದು ನಮಗೆ ನಮ್ಮ ಇಲಾಖೆಗೆ ಒಂದು ನಷ್ಟವೇ, ಯಾಕೆಂದರೆ ಇಂಥ ರಾಷ್ಟ್ರ ಪ್ರಶಸ್ತಿ ಮತ್ತು ರಾಜ್ಯ ಪ್ರಶಸ್ತಿ ಪಡೆದಿರ್ತಕ್ಕಂಥ ಸಂಪನ್ಮೂಲ ವ್ಯಕ್ತಿಗಳು ಕೂಡ ಸಾಕಷ್ಟು ಇಲಾಖೆಗೆ ದುಡ್ದಿದ್ದಾರೆ. ಶಿಕ್ಷಣ ಸಂಯೋಜಕರಾಗಿ ದುಡ್ದಿದ್ದಾರೆ, ಮತ್ತು ಮುಖ್ಯ ಶಿಕ್ಷಕರಾಗಿ ದುಡ್ದಿದ್ದಾರೆ. ಸಾಕಷ್ಟು ಸಂಪನ್ಮೂಲತೆ ಇರ್ತಕ್ಕಂಥ ವ್ಯಕ್ತಿ ಇವತ್ತು ನಿವೃತ್ತಿ ಆಗ್ತಾ ಇದ್ದಾರೆ. ನಮ್ಮ ಇಲಾಖೆಗೆ ಒಂಥರ ನಷ್ಟವೇ. ಆದಾಗ್ಯೂ ಕೂಡ ತುಂಬ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಭಾಳ ಸೌಹೃದಯ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ನಿವೃತ್ತಿ ಹೊಂದುತ್ತಾ ಇದ್ದಾರೆ. ಅವ್ರ ನಿವೃತ್ತಿ ಸಾಕಷ್ಟು ಕಡೆ ಸುಮಾರು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಇಲಾಖೆಗೆ ಭಾಳ ಅವರು ಸಂಪನ್ಮೂಲವನ್ನು ಒದಗಿಸ್ಕೊಟ್ಟಿದ್ದಾರೆ ಮತ್ತು ಉತ್ತಮವಾಗಿ ಕೆಲಸ ನಿರ್ವಹಿಸಿದ್ದಾರೆ. ಅವರ ಏನೇ ಆಗಲಿ ಅವರ ನಿವೃತ್ತಿ ಜೀವನ ಅವ್ರಿಗೆ ಸುಖಕರವಾಗಲಿ ಅಂತ ಈ ಸಂದರ್ಭದಲ್ಲಿ ಅವ್ರು ಹಾರೈಸ್ತಾ ಒಂದು ಇವತ್ತು ನಿವೃತ್ತಿ ಜೀವನ ಒಳ್ಳೆಯದಾಗಲಿ ಅಂತೇಳಿ ಅವ್ರಿಗೆ ಹಾರೈಸ್ತಾ ಇದ್ದೀನಿ.